ಈ ವಿಚಾರಗಳನ್ನು ನಾನು ನಿಮ್ಮ ಮೂಲಕ ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ಎಸ್ ಸಿಗಳು ಮೂವತ್ತಾರು ಜನ ಅಸೆಂಬ್ಲಿನಲ್ಲಿದ್ದೀರಿ, ಎಂ ಪಿಗಳಿದ್ದೀರಿ, ಹದಿನೆಂಟು ಜನ ಎಮ್ ಎಲ್ ಎಗಳು ಎಸ್ ಟಿನಲ್ಲಿದ್ದೀರಿ, ಮೂರು ಜನ ಎಮ್ ಎಲ್ ಸಿಗಳಿದ್ದೀರಿ, ಮೂರು ಜನ ಎಂ ಪಿಗಳಿದ್ದೀರಿ. ಸ್ವಾಮಿ, ನಿಮ್ಮ ಕೈ ಮುಗಿತೇನ್ರಿ. ನೀವು ಈ ಜಾತಿಯಿಂದ ಬಂದಿದ್ದೀರಿ ಅನ್ನೋದಕ್ಕೋಸ್ಕರ ನಿಮ್ಮ ಟಿಕೆಟು ಮತ್ತು ನಿಮ್ಮ ಎಮ್ ಎಲ್ ಎಗಳು, ಎಂ ಪಿಗಳು, ಎಮ್ ಎಲ್ ಸಿಗಳು ಆಗಿರೋದು. ಏನ್ ನಿಮ್ಮ ಮುಖ ನೋಡಿ ನಿಮ್ಮ ಇದಲ್ಲ, ಪಕ್ಷ ಮತ್ತು ಇದು. ಅರೆ, ಅಲ್ಲಿ ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಅವ್ಯವಹಾರ ಆದರೂ ಯಾರೋ, ಭ್ರಷ್ಟಾಚಾರ ಆದರೂ ಯಾರೋ ಮಾತಾಡೋದಿಲ್ಲ. ಏನಾಗಿದೆಯಪ್ಪ ನಿಮಗೆ? ಹೇಗೆ ತಮಿಳುನಾಡಿನ ಮೀಸಲಾತಿ ಅರವತ್ತೊಂಬತ್ತು ಪರ್ಸೆಂಟ್ ಆಗಿರೋದನ್ನ ನೈನ್ ಶೆಡ್ಯೂಲ್ಗೆ ಸೇರಿಸಿದ್ದಾರೆ, ಹಾಗೆ ನಮ್ಮ ಕಾನೂನನ್ನು ಸಹ ನೈನ್ತ್ ಶೆಡ್ಯೂಲ್ಗೆ ಸೇರಿಸಬೇಕು ಅಂತೇಳಿ ಅಸೆಂಬ್ಲಿ ಮತ್ತು ಕೌನ್ಸಿಲಲ್ಲಿ ರೆಸೊಲ್ಯೂಷನ್ ಪಾಸ್ ಆಗಿದೆ. ಈ ಕಾಯ್ದೆ ಮಾಡಿದ್ದು ಬಸವರಾಜ ಬೊಮ್ಮಾಯಿ ಅವರ ಅವಧಿನಲ್ಲಿ ಇಪ್ಪತ್ತೆರಡರಲ್ಲಿ. ಬಸವರಾಜ ಬೊಮ್ಮಾಯಿಯವರ ಅವಧಿನಲ್ಲಿ ಅವರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ರು, ನೈನ್ ಶೆಡ್ಯೂಲ್ಗೆ ಸೇರಿಸಬೇಕು ಅಂತೇಳಿ. ಬೊಮ್ಮಾಯಿಯವರು ಬಿಜೆಪಿ ಮುಖ್ಯಮಂತ್ರಿ ಆಗ, ನರೇಂದ್ರ ಮೋದಿಯವರು ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳು. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಬದುಕಿನ ಜೊತೆಯಲ್ಲಿ ಚೆಲ್ಲಾಟ ಆಡಬೇಡಿ. ಇವರುಗಳು ಏನಾದರೂ ಇದನ್ನ ಮಾಡಲಿಲ್ಲ ಅಂತ ಹೇಳಿದ್ರೆ ಬಹುಶಃ ನನಗೆ ಅನಿಸುತ್ತೆ ಅನಿವಾರ್ಯವಾಗಿ ನಾವುಗಳು ಬೀದಿಗೆ ಇಳಿಯುವಂತ ಸಂದರ್ಭ ಬಂದೀತು ಅನ್ನುವಂಥ ಎಚ್ಚರಿಕೆಯ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಮಾಡೋಣ ಸರ್. ಸರ್ ಎಲ್ರಿಗೂ ನಮಸ್ಕಾರ. ಈಗಾಗಲೇ ಸ್ವಾಗತ ಮಾಡಿದಂಥ ಮಾನ್ಯ ನರಸಿಂಹಯ್ಯನವರು ಯಾರೆಲ್ಲ ಇದ್ದಾರೆ ಅಂತೇಳಿ ಹೇಳಿದ್ದಾರೆ. ಈ ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಎರಡು ಪ್ರಮುಖ ಉದ್ದೇಶ. ಮೊದಲನೇದು, ನಮ್ಮ ಎಸ್ ಟಿ ಮತ್ತು ಎಸ್ ಸಿ ಸಮಾಜಕ್ಕೆ ಆಗ್ತಾ ಇರುವಂಥ ಅನ್ಯಾಯದ ವಿರುದ್ಧ ಅಥವಾ ಅದರ ವಿಚಾರವಾಗಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿರುವಂಥ ಪತ್ರವನ್ನು ಬಿಡುಗಡೆ ಮಾಡ್ತಕ್ಕಂಥದಕ್ಕೆ ಆ ಪತ್ರ ಸೆಲ್ಫ್ ಎಕ್ಸ್ಪ್ಲನೇಟರಿ ಇದೆ, ಏನೆಲ್ಲ ಸಮಸ್ಯೆಗಳಿದ್ದಾವೆ ಅಂತೇಳಿ.
ಸೊ ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸೋದೇನು ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಸುಮಾರು ಐವತ್ತು ಲಕ್ಷ ಜನ, ರಾಜ್ಯದ ಒಟ್ಟಾರೆ ಜನಸಂಖ್ಯೆಯಲ್ಲಿ ಪ್ರತಿಶತ ಏಳು ಪರ್ಸೆಂಟು ಇವತ್ತು ಪರಿಶಿಷ್ಟ ಪಂಗಡದ ಜನರು ನಾವಿದ್ದೇವೆ. ಹಾಗೆ ಶೆಡ್ಯೂಲ್ ಕಾಸ್ಟ್ನವರು ಹದಿನೇಳು ಪಾಯಿಂಟ್ ಒಂದು ಪರ್ಸೆಂಟು, ಸುಮಾರು ಒಂದು ಕಾಲು ಕೋಟಿ ಜನ ಇವತ್ತು ರಾಜ್ಯದಲ್ಲಿ ಎಸ್ ಸಿಗಳಿದ್ದಾರೆ. ಹಾಗೆ ಒ ಬಿ ಸಿಗಳು ಸುಮಾರು ಮೂವತ್ತೆರಡು ಪರ್ಸೆಂಟ್ ಅಂತ ಹೇಳಿ ಸರ್ಕಾರ ಈಗಾಗಲೇ ನಿಗದಿ ಮಾಡಿದ್ದಾರೆ. ಅದರ ಪ್ರಕಾರ ಸುಮಾರು ಎರಡು ಕಾಲು ಕೋಟಿಗೂ ಹೆಚ್ಚು ಜನ ಒ ಬಿ ಸಿಗಳಿದ್ದಾರೆ. ಈ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿಗೆ ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಅನ್ನ ಎಜುಕೇಶನ್ ಮತ್ತು ಎಂಪ್ಲಾಯ್ಮೆಂಟ್ ಅಲ್ಲಿ ಸಿಕ್ಕಿಲ್ಲ ಅಂತೇಳಿ ಸಂವಿಧಾನದ ಆರ್ಟಿಕಲ್ ಫಿಫ್ಟೀನ್ ಅಂಡ್ ಸಿಕ್ಸ್ಟೀನ್ ಅಲ್ಲಿ adequate representation representation has to be given to S C and S T and also O B C ಅನ್ನುವಂಥದ್ದು ಇರುವಂಥ ಹಿನ್ನೆಲೆಯಲ್ಲಿ it has to be read with Article three forty, three forty one and three forty two of the Constitution. ನೋಡಿ, ಇವತ್ತು ನಮ್ಮ ರಾಜ್ಯದಲ್ಲಿ ಪೊಲಿಟಿಕಲಿ ಪಾರ್ಲಿಮೆಂಟ್ ಅಂಡ್ ಅಸೆಂಬ್ಲಿಗೆ ಹಾಗೆ ಸ್ಥಳೀಯ ಸಂಸ್ಥೆಗಳು, ಗ್ರಾಮ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು ಅಥವಾ ತಾಲೂಕ್ ಪಂಚಾಯತಿ ಇರ್ಬೋದು, ನಗರಸಭೆ, ನಗರ ಪಾಲಿಕೆಗಳಿರ್ಬೋದು, ಎಲ್ಲದರಲ್ಲೂ ಸಹ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, S C P, T S P ಅದರಲ್ಲೂ ಸಹ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ಹಣ ಅಲೋಕೇಟ್ ಮಾಡ್ತಾ ಇದ್ದಾರೆ ನಮ್ಮ ಅಭಿವೃದ್ಧಿಗೋಸ್ಕರ ಅಂತ ಹೇಳಿ ಕಾನೂನಿದೆ. ಆದರೆ ಎಂಪ್ಲಾಯ್ಮೆಂಟ್ ಅಲ್ಲಿ ಮತ್ತು ಎಜುಕೇಶನ್ ಅಲ್ಲಿ ಈ ವರ್ಗಗಳಿಗೆ ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಸಿಕ್ಕಿಲ್ಲ ಅನ್ನೋದರ ಹಿನ್ನೆಲೆಯಲ್ಲಿ ನಮ್ಮಗಳ ಹೋರಾಟ, ಅದರಲ್ಲೂ ಮೋರ್ ಪರ್ಟಿಕ್ಯುಲರ್ಲಿ ಎಸ್ ಟಿಗಳು ನಾವೇನಿದ್ದೇವೆ, ನಮ್ಮಗಳ ಹೋರಾಟದ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ರವರ ವರದಿಯ ಆಧಾರದ ಹಿನ್ನೆಲೆಯಲ್ಲಿ ಮೀಸಲಾತಿಯ ಪ್ರಮಾಣ ಐವತ್ತನ್ನ ಮೀರಬೇಕು, ಇವರುಗಳಿಗೆ ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಸಿಗಬೇಕು ಅನ್ನೋ ಹಾಗಿದ್ರೆ ಅಂತ ಹೇಳಿ ಅವರು ಕೊಟ್ಟಂತ ವರದಿಯ ಆಧಾರದ ಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯ ಸರ್ಕಾರ ಮೀಸಲಾತಿಯ ಪ್ರಮಾಣವನ್ನ ಐವತ್ತರಿಂದ ಐವತ್ತಾರು ಪರ್ಸೆಂಟ್ಗೆ ಮಾಡಿ ಎಸ್ ಟಿಗೆ ಏಳು ಪರ್ಸೆಂಟು, ಎಸ್ ಸಿಗೆ ಹದಿನೇಳು ಪರ್ಸೆಂಟು ಮತ್ತು ಒ ಬಿ ಸಿಗಳಿಗೆ ಮೂವತ್ತೆರಡು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟು ಕಾನೂನನ್ನ ಆಕ್ಟನ್ನು ಮಾಡಿದ ಅಸೆಂಬ್ಲಿ ಅಂಡ್ ಪ ವಿಧಾನ ಪರಿಷತ್ನಲ್ಲಿ ಪಾಸ್ ಮಾಡಿ ಅದಕ್ಕೆ ರಾಜ್ಯಪಾಲರ ಅಂಕಿತಾನು ಸಹ ಆಗಿದೆ. ಆದರೆ ಅನ್ಫಾರ್ಚುನೇಟ್ಲಿ ಇವತ್ತು ಕೆ I ಟಿನಲ್ಲಿ ಮತ್ತು ಹೈಕೋರ್ಟಲ್ಲಿ, ಕೆ I ಟಿನಲ್ಲಿ ಅದರ ಸೆಟಿಸೈಡ್ ಮಾಡಿದ್ದಾರೆ, ಹೈಕೋರ್ಟ್ನಲ್ಲಿ ಸ್ಟೇ ಮಾಡಿದ್ದಾರೆ. ಇದರ ಪರಿಣಾಮ ಎಸ್ ಟಿಗಳಿಗೆ ಮತ್ತೆ ಮೂರು ಪರ್ಸೆಂಟ್ ಇನ್ಸ್ಟೆಡ್ ಆಫ್ ಏಳು ಪರ್ಸೆಂಟ್, ಎಸ್ ಸಿಗಳಿಗೆ ಹದಿನೇಳು ಪರ್ಸೆಂಟ್ ಇದ್ದದನ್ನು ಇವತ್ತು ಹದಿನೈದು ಪರ್ಸೆಂಟ್. ಈ ಗೊಂದಲದಿಂದ ಕೆಲವು ವರ್ಷಗಳಿಂದ ಯಾವುದೇ ರಿಕ್ರೂಟ್ಮೆಂಟ್ ಇವತ್ತು ಆಗತಾ ಇಲ್ಲ. ನೋಡಿ, ನಮ್ಮ ಮಕ್ಕಳಿಗೆ ಇವತ್ತು ಮೆಡಿಕಲ್ ಸೀಟನ್ನ ನೂರು ಮೆಡಿಕಲ್ ಸೀಟ್ ಇದ್ರೆ ಏಳು ಸಿಗ್ತಾ ಇತ್ತು, ಈಗ ಮೂರು ತಗೋಬೇಕು. ಯಾರಿಗೆ ತಗೋಬೇಕು? ಸಾವಿರ ಇದ್ರೆ ಎಪ್ಪತ್ತು ಸೀಟ್ ಸಿಗ್ತಾ ಇತ್ತು. ಹಾಗೆ ಇಂಜಿನಿಯರಿಂಗ್ ಇರ್ಬೋದು ಅಥವಾ ಇನ್ನಿತರ ಇದಿರ್ಬೋದು. ಈ ಮೀಸಲಾತಿಯ ಗೊಂದಲದಿಂದ ಬಹುಶಃ ಮೋರ್ ಪರ್ಟಿಕ್ಯುಲರ್ಲಿ ಎಸ್ ಟಿಗಳಿಗೆ ಇವತ್ತು ಆಗ್ತಾ ಇರುವಂತ ಅನ್ಯಾಯ, ಈ ಅನ್ಯಾಯಕ್ಕೆ ಒಂದು ಮಿತಿ ಅನ್ನುವಂಥದ್ದಿಲ್ಲ. ಹಾಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತೇನು ಈ ಎಸ್ ಸಿ ಮತ್ತು ಎಸ್ ಟಿಗೆ ಮೋರ್ ಪರ್ಟಿಕ್ಯುಲರ್ಲಿ ಆಗ್ತಾ ಇರುವಂತ ಅನ್ಯಾಯಕ್ಕೆ ಕಾರಣ ಪ್ರಮುಖವಾಗಿ ಒಂದು ಕಡೆ ಕೇಂದ್ರ ಸರ್ಕಾರ, ಹಾಗೆ ರಾಜ್ಯ ಸರ್ಕಾರದ ಜವಾಬ್ದಾರಿನೂ ಸಹ ಇದೆ. ನಾನು ಮೊನ್ನೆ ಬೆಳಗಾವಿನ ಅಧಿವೇಶನದ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದ ಮೇಲೆ ಈ ಏನು ಎರಡು ಸಾವಿರದ ಇಪ್ಪತ್ತೆರಡರ ಕಾಯ್ದೆ ಏನಿದೆ ಅದನ್ನ ಸಂವಿಧಾನದ ನೈನ್ ಶೆಡ್ಯೂಲ್ಗೆ ಹೇಗೆ ತಮಿಳುನಾಡಿನ ಮೀಸಲಾತಿ ಅರವತ್ತೊಂಬತ್ತು ಪರ್ಸೆಂಟ್ ಆಗಿರೋದನ್ನ ನೈನ್ ಶೆಡ್ಯೂಲ್ಗೆ ಸೇರಿಸಿದ್ದಾರೆ, ಹಾಗೆ ನಮ್ಮ ಕಾನೂನನ್ನು ಸಹ ನೈನ್ತ್ ಶೆಡ್ಯೂಲ್ಗೆ ಸೇರಿಸಬೇಕು ಅಂತೇಳಿ ಅಸೆಂಬ್ಲಿ ಮತ್ತು ಕೌನ್ಸಿಲಲ್ಲಿ ರೆಸೊಲ್ಯೂಷನ್ ಪಾಸ್ ಆಗಿದೆ. ಈ ಕಾಯ್ದೆ ಮಾಡಿದ್ದು ಬಸವರಾಜ ಬೊಮ್ಮಾಯಿ ಅವರ ಅವಧಿನಲ್ಲಿ ಇಪ್ಪತ್ತೆರಡರಲ್ಲಿ. ಬಸವರಾಜ ಬೊಮ್ಮಾಯಿಯವರ ಅವಧಿನಲ್ಲಿ ಅವರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ರು ನೈನ್ ಶೆಡ್ಯೂಲ್ಗೆ ಸೇರಿಸಬೇಕು ಅಂತ ಹೇಳಿ. ಬೊಮ್ಮಾಯಿಯವರು ಬಿಜೆಪಿ ಮುಖ್ಯಮಂತ್ರಿ ಆಗ, ನರೇಂದ್ರ ಮೋದಿಯವರು ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳು. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಬದುಕಿನ ಜೊತೆಯಲ್ಲಿ ಚೆಲ್ಲಾಟ ಆಡಬೇಡಿ. ಈ ದೇಶದಲ್ಲಿ ಸರಿಸುಮಾರು ಸುಮಾರು ಇಪ್ಪತ್ತು ನಾಲ್ಕು ಇಪ್ಪತ್ತೈದು percent S C and S T population ಇದೆ ಈ ದೇಶದಲ್ಲಿ. ಅರೆ ತರಾತುರಿನಲ್ಲಿ ಅಪ್ಪರ್ ಕ್ಲಾಸ್ಗೆ ಟೆನ್ ಪರ್ಸೆಂಟ್ ಅನ್ನ ಜನರಲ್ ಅಲ್ಲಿ ತೆಗೆದುಕೊಳ್ಳೋದ್ರ ಜೊತೆಗೆ ಟೆನ್ ಪರ್ಸೆಂಟ್ ಎಕನಾಮಿಕ್ ವೀಕರ್ ಸೆಕ್ಷನ್ಸ್ಗೆ ಮೀಸಲಾತಿ ಕೊಡ್ತೀರಿ. ಆದರೆ ಬಿ ಆರ್ ಅಂಬೇಡ್ಕರ್ ಅವರು ಯಾವ ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ಗೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಬೇಕು ಅನ್ನುವಂಥದ್ರಲ್ಲಿ ಮೀನಾಮೇಷ ಎಣಿಸ್ತಾ ಇದ್ರಲ್ರಿ. ಎಪ್ಪತ್ತೆಂಟು ವರ್ಷಗಳ ಸ್ವಾತಂತ್ರ್ಯ ಭಾರತದ ನಂತರವೂ ಸಹ ನಾನು ಮೊದಲನೇದಾಗಿ ರಾಜ್ಯ ಸರ್ಕಾರವನ್ನ ಏನು ರೆಸೊಲ್ಯೂಷನ್ ಅನ್ನ ಬೆಳಗಾಮಲ್ಲಿ ಮಾಡಿದರೆ ಅದಕ್ಕೆ ನಾನು ಅಭಿನಂದಿಸ್ತೇನೆ. ನಾವುಗಳಿಗೂ ಅವರಿಗೆ ಪತ್ರ ಕೊಟ್ಟಾದ ಮೇಲೆ ಮನೆ ಸಿದ್ದರಾಮಯ್ಯನವರು ಇಲ್ಲ, ಈ ಸೆಷನ್ ಆದಮೇಲೆ ಕೇಂದ್ರಕ್ಕೆ ಒಂದು ಡೆಲಿಗೇಷನ್ ತೆಗೆದುಕೊಂಡು ಹೋಗೋ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಅಶ್ಯೂರೆನ್ಸ್ ಅನ್ನ ಕೊಟ್ಟಿದ್ದಾರೆ. ಆದರೆ ನಾನು ನಿಮ್ಮ ಮೂಲಕ ಒತ್ತಾಯ ಮಾಡ್ತೇನೆ, ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಮೇಲೆ ನಿಮ್ಮ ಮೇಲೆ ನಮಗೆ ವಿಶ್ವಾಸ ಇದೆ, ನೀವು ಸಾಮಾಜಿಕ ನ್ಯಾಯಕ್ಕೆ ಬದ್ಧರಿದ್ದೀರಿ ಅಂತೇಳಿ ನಾವು ಭಾವಿಸಿದ್ದೇವೆ. ದಯಮಾಡಿ ಕೂಡಲೇ ಮೀಸಲಾತಿಯ ಏನು ಇವತ್ತೇನು ಐವತ್ತಾರು ಪರ್ಸೆಂಟ್ ಮಾಡಿರುವಂಥ ಕಾಯ್ದೆಯನ್ನ ಸಂವಿಧಾನದ ನೈನ್ ಶೆಡ್ಯೂಲ್ಗೆ ಸೇರಿಸುವಂಥದಕ್ಕೆ ಪ್ರೈಮ್ ಮಿನಿಸ್ಟರ್ ಮೇಲೆ ಒತ್ತಡ ತರುವಂಥದಕ್ಕೆ ಆಲ್ ಪಾರ್ಟಿ ಡೆಲಿಗೇಷನ್ ಅನ್ನ ಕರ್ನಾಟಕ ರಾಜ್ಯದಿಂದ ತೆಗೆದುಕೊಂಡು ಹೋಗಬೇಕು, ಒತ್ತಾಯ ಮಾಡಬೇಕು. ಅಷ್ಟೇ ಅಲ್ಲ, ಈ ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಆಗಬೇಕು ಅನ್ನೋ ಹಾಗಿದ್ರೆ ಆರ್ಟಿಕಲ್ ತ್ರೀ ಫಾರ್ಟಿ ಟು ಏನಲ್ಲಿ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಏನು ಡಿಫೈನ್ ಮಾಡಿದ್ದಾರೆ, ಅವರಿಗೆ ಆರ್ಟಿಕಲ್ ಫಿಫ್ಟೀನ್ ಅಂಡ್ ಸಿಕ್ಸ್ಟೀನ್ ಒಳಗೆ ಕೆಳಗಡೆ ಏನು ಮೀಸಲಾತಿ ಕೊಟ್ಟಿದ್ದಾರೆ, ಹಾಗೆ ಈ ವರ್ಗಕ್ಕೂ ಸಹ ಆರ್ಟಿಕಲ್ ಫಿಫ್ಟೀನ್ ಅಂಡ್ ಸಿಕ್ಸ್ಟೀನ್ ಅಲ್ಲಿ ಪ್ರೊ ಇನ್ಸ್ಟೆಡ್ ಆಫ್ ಅಡಿಕ್ವೇಟ್ ಅನ್ನೋದರ ಬದಲು ಪ್ರಪೋರ್ಷನೇಟ್ ಟು the population ಅಂತ ಹೇಳಿ ತರಬೇಕು ಅಂತ ಹೇಳಿ ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತೇನೆ. ಮತ್ತು ಕೇಂದ್ರ ಸರ್ಕಾರಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ದಯಮಾಡಿ ಆಟ ಆಡಕ್ಕೆ ಹೋಗ್ಬಿಡಿ, ನಮ್ಮ ಮೇಲೆ ಸವಾರಿ ಮಾಡಕ್ ಹೋಗ್ಬಿಡಿ. ಅಲ್ರಿ, ನಿಮ್ಮ ಪಾರ್ಟಿ ಮಾಡಿರುವಂತ ಕಾನೂನು ಇದು. ಬಸವರಾಜ ಬೊಮ್ಮಾಯಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಸಮಯದಲ್ಲಿ ಮಾಡಿರುವಂಥ ಕಾನೂನು. ಬಸವರಾಜ ಬೊಮ್ಮಾಯಿ, ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಮಿಸ್ಟರ್ ಆರ್ ಅಶೋಕ್, ನೀವು ಆ ಸರ್ಕಾರದಲ್ಲಿ ಭಾಗಿಯಾಗಿದ್ದಂಥವ್ರು, ಆ ಕಾನೂನು ತರಬೇಕಾದ್ರೆ ನೀವು ನೀವು ಸಹ ಭಾಗಿಯಾಗಿದ್ದಂಥವ್ರು. Tell me what is your stand on this issue. ನಾವು ನಿಮಗಳಿಗೆ S C S T O B ಸಿಗಳು vote ಬೇಕು, ಆದರೆ ಇವರ ಬದುಕಿನ ಜೊತೆಯಲ್ಲಿ ಚೆಲ್ಲಾಟ ಆಡೋದನ್ನು ಬಿಟ್ಟು ನೀವೇನು ಕೊಡುವಂಥದ್ದು ಭಿಕ್ಷೆ ಅಲ್ಲ ಈ ಸ ಮೀಸಲಾತಿ. As a matter of fact it is it is our right. ನಮ್ಮ ಹಕ್ಕನ್ನ ಸಂರಕ್ಷಣೆ ಮಾಡುವಂಥ ಕೆಲಸ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡಬೇಕು. ಇವರುಗಳು ಏನಾದರೂ ಇದನ್ನ ಮಾಡಲಿಲ್ಲ ಅಂತ ಹೇಳಿದ್ರೆ ಬಹುಶಃ ನನಗೆ ಅನಿಸುತ್ತೆ ಅನಿವಾರ್ಯವಾಗಿ ನಾವುಗಳು ಬೀದಿಗೆ ಇಳಿಯುವಂತ ಸಂದರ್ಭ ಬಂದೀತು ಅನ್ನುವಂಥ ಎಚ್ಚರಿಕೆಯ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಇದು ನಾನು ರಾಜಕಾರಣಕ್ಕೋಸ್ಕರ ಹೇಳ್ತಾ ಇರುವಂಥದ್ದಲ್ಲ, ಇದು ನೋವಿನಿಂದ ಹೇಳ್ತಾ ಇರುವಂಥದ್ದು. ನಮ್ಮ ಮಕ್ಕಳಿಗೆ ಆಗ್ತಾ ಇರುವಂಥ ಉದ್ಯೋಗ ಇಲ್ಲ ಇವತ್ತು. ಇವತ್ತು ಮೆಡಿಕಲ್, ಇಂಜಿನಿಯರಿಂಗ್ ಇನ್ನಿತರ ಸೀಟುಗಳಲ್ಲಿ ಏಳರ ಬದಲು ಮೂರು ಯಾರಿಗೆ ಕೊಡುವಂಥದ್ದು? ಇನ್ನು ಎರಡನೇದು, ಇದ್ರ ಜೊತೆಗೆ ಸುಳ್ಳು ಸರ್ಟಿಫಿಕೇಟ್ಗಳು ಬೇರೆ. ಬಹಳಷ್ಟು ಜನ ಇವತ್ತು ಎಸ್ ಸಿ ಮತ್ತು ಎಸ್ ಟಿ ಸುಳ್ಳು ಸರ್ಟಿಫಿಕೇಟ್ಸ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಈ ಒಂದು ಉದಾಹರಣೆಗೆ ಹೇಳ್ತೇನೆ, ಪರಿ ಯಾವುದು ತಳವಾರ ಅನ್ನುವಂಥದ್ದು, ಪರಿವಾರ ಮತ್ತು ತಳವಾರ. ಇವತ್ತು ರೆಕಮೆಂಡ್ ಆಗಬೇಕಾದ್ರೆ ರಾಮಕೃಷ್ಣ ಹೆಗ್ಗಡೆ ಅವರ ಸರ್ಕಾರದಲ್ಲಿ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಎರಡು ಇನ್ಸ್ಟಾಲ್ಮೆಂಟ್ ರೆಕಮೆಂಡ್ ಮಾಡಿಸಿದ್ವಿ ನಾನು ಮತ್ತೆ ಸನ್ಮಾನ್ಯ ವೀರಣ್ಣವರು.
ನಾಯಕ ಸಮಾಜ ಐದು ಪರ್ಯಾಯ ಪದಗಳನ್ನು ಒಂದ್ ಸಾರಿ, ಅದರ ಜೊತೆಗೆ ಎರಡನೇ ಸಾರಿ ಬಿಟ್ಟೋಗಿರುವಂಥ ಪರಿವಾರ ಮತ್ತು ತಳವಾರ. ಆ ರೆಕಮೆಂಡೇಶನ್ ಅಲ್ಲಿ ಸ್ಪಷ್ಟ ಇದೆ, ತಳವಾರ ಯಾರಪ್ಪ ಅಂದ್ರೆ ವಾಲ್ಮೀಕಿ ಸಮಾಜ, ನಾಯಕ ಸಮಾಜದ ಪರ್ಯಾಯ ಪದದವರಿಗೆ ಮಾತ್ರ ಕೊಡಬೇಕು ಅಂತ. ಈ ಒಂದು ಲೇ ಎಕ್ಸ್ಕ್ಯೂಸ್ ತೆಗೆದುಕೊಂಡು ಇವತ್ತು ರಾಜ್ಯದಲ್ಲಿ ಅನೇಕರು ಇವತ್ತು ಇದನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ನಮ್ಮದೇನು ಅಭ್ಯಂತರ ಇಲ್ಲ, ಅವ್ರು ಯಾರಿಗೆ ಮಿಸ್ಯೂಸ್ ಮಾಡ್ತಾ ಇದಾರಲ್ಲ ಅವರಿಗೆ ಕಾನೂನು ಚೌಕಟ್ಟಿನಲ್ಲಿ ಅವರು ಎಸ್ ಸಿನೋ ಎಸ್ ಟಿ ಆಗ್ತಾರೆ ಅಂತಂದ್ರೆ ಕೂಡ್ಲಿ ಎಷ್ಟು ದಿವಸ ರೀ ಪೆಂಡಿಂಗ್ ಇಟ್ಕೊಳ್ತೀರಿ ಮಿಸ್ಟರ್ ಮೋದಿ? ಅಲ್ಲಿಗೆ ಬಂದ್ರೆ ಗುಲ್ಬರ್ಗಾಗ ಬಂದು ಬೆಸರಿಗೆ ನಿಮ್ಮನ್ನ ಎಸ್ ಟಿಗೆ ಸೇರಿಸ್ತೀವಿ ಅಂದ್ರಿ, ಇನ್ನೆಲ್ಲ ಬಂದ್ರೆ ಗೊಲ್ಲರಿಗೆ, ಕಾಡು ಗೊಲ್ಲರು ಕರಡಿ ಗೊಲ್ಲರಿಗೆ ಎಸ್ ಟಿಗೆ ಸೇರಿಸ್ತೀವಿ ಅಂತ ಹೇಳಿದ್ರೆ, ಕುರುಬರನ್ನು ಸಹ recommendations since long eighty five ಇಂದ ರಿಜೆಕ್ಷನ್ನು ಮತ್ತೆ ರೀಅಪ್ಲಿಕೇಶನ್ ನಡೀತಾ ಇದೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, Mister Modi, it is your constitutional duty. ಯಾವ ಸಮಾಜಗಳಿಗೆ ಅರ್ಹತೆ ಇದೆಯೋ ಎಸ್ ಸಿ ಆಗಲಿಕ್ಕೆ ಎಸ್ ಟಿ ಆಗಲಿಕ್ಕೆ ಅವೆಲ್ಲವನ್ನು ಸಹ ಟೈಮ್ ಬೌಂಡ್ ಆಗಿ ಕ್ಲಿಯರ್ ಮಾಡಿ ಅವರನ್ನ ಸೇರಿಸಿದ ತಕ್ಷಣದಿಂದ ಅಷ್ಟು ಪರ್ಸೆಂಟೇಜನ್ನು ಎಸ್ ಸಿ ಮತ್ತು ಎಸ್ ಟಿನಲ್ಲಿ ಜಾಸ್ತಿ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಸುಳ್ಳು ಸರ್ಟಿಫಿಕೇಟನ್ನು ಪಡೆದು ನಮ್ಮ ಗಂಗಳದ ಅಥವಾ ನಮ್ಮ ತಟ್ಟೆಯ ಅನ್ನ ಕಿತ್ಕೊಳ್ಳುವಂಥ ಪ್ರವೃತ್ತಿ ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧ. ಇದನ್ನು ನಾವು ಖಂಡಿಸ್ತೇವೆ. ಇದನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸನ್ಮಾನ್ಯ ಮೋದಿಯವರು ಕೂಡಲೇ ಇದನ್ನ ನಿಲ್ಲಿಸುವಂತ ಕ್ರಮ ಜರುಗಿಸಬೇಕು. ಎಷ್ಟು ದಿವಸ ರೀ ಈ ರೀತಿ ಸುಳ್ಳು ಸರ್ಟಿಫಿಕೇಟ್ಸ್ ತಗೊಂಡು ಇದನ್ನು ಮಾಡುವಂಥದ್ದು? ನೋಡಿ, ನಾನು ಇಲಾಖೆ ಅಧಿಕಾರಿಗಳಿಗೆ ಕೇಳಿದೆ, ಒಂದು ಪತ್ರ ಕಳಿಸಿದ್ದಾರೆ ಎಲ್ಲ ಡಿ ಸಿಗಳಿಗೆ ಕ್ರಮ ಜರುಗಿಸಿ ಅಂತೇಳಿ. ಸೊ ಎಲ್ಲ ಡಿ ಸಿಗಳಿಗೆ ಕ್ರಮ ಜರುಗಿಸಿ ಅನ್ನುವಂಥದ್ರ ಜೊತೆಗೆ ಯಾರ ಮೇಲೆ ಯಾರು ತೆಗೆದುಕೊಂಡಿದ್ದಾರೆ ಅವ್ರ ಮೇಲೆ ಏನು ಕ್ರಮ ಜರುಗಿಸಿದ್ದೀರಿ, ಯಾರು ಅಧಿಕಾರಿಗಳು ಕೊಟ್ಟಿದ್ದಾರೆ ಅವ್ರ ಮೇಲೆ ಏನು ಕ್ರಮ ಜರುಗಿಸಿದ್ದೀರಿ, ಯಾವುದೂ ಕ್ರಮ ಜರುಗಿಸಿದ್ರೆ ಇವತ್ತು ಸುಮ್ಮನೆ ಪತ್ರ ಬರೆದು ಕುಳಿತುಕೊಂಡ್ರೆ ಬಹುಶಃ ನಮ್ಮ ಸಮಸ್ಯೆ ಪರಿಹಾರ ಆಗೋದಿಲ್ಲ.
ನಮಗೆ ಇವತ್ತು ಕಟ್ಟುನಿಟ್ಟಿನ ಯಾರೆಲ್ಲ ತೆಗೆದುಕೊಂಡಿದ್ದಾರೆ ಅವರ ಮೇಲೆ ಕ್ರಮ ಜರುಗಿಸಬೇಕು. ಮತ್ತೆ ಯಾವ ಅಧಿಕಾರಿಗಳು ಆ ರೀತಿಯ ಸುಳ್ಳು ಸರ್ಟಿಫಿಕೇಟ್ಸ್ ಅನ್ನ ಕೊಡ್ತಾ ಇದ್ದಾರೆ ಅವರ ಮೇಲೆ, ಅಧಿಕಾರಿಗಳ ಮೇಲೂ ಸಹ ಕ್ರಮ ಜರುಗಿಸಬೇಕು. ಆ ಕ್ರಮ ಕ್ರಮ ಜರುಗಿಸ್ತಾ ಇದ್ರೆ ಸೊ ಇದರಿಂದ ಇವತ್ತು ಈ ವರ್ಗಗಳಿಗೆ ದೊಡ್ಡ ಅನ್ಯಾಯ ಆಗುತ್ತೆ. ಇದರಿಂದ ಬಹಳ ದೊಡ್ಡ ಕಷ್ಟಕ್ಕೆ ನಮ್ಮ ಮಕ್ಕಳು ಗುರಿ ಆಗ್ತಾರೆ. ಅದಕ್ಕೋಸ್ಕರ ನಾನು ನಿಮ್ಮ ಮೂಲಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ಅದಕ್ಕಿಂತ ಬಹಳ ನೋವಿನ ಸಂಗತಿ, ಯಾವ ಸ್ಕಾಲರ್ಶಿಪ್ ಮತ್ತು ಫೀಸ್ ಕೊಡಬೇಕಾದ್ರೆ, ವಾಪಸ್ ರಿಎಂಬರ್ಸ್ಮೆಂಟ್ ಮಾಡಬೇಕಾದ್ರೆ ನೋಡಿ, ಎಸ್ ಸಿಗಳಿಗೆ ಎಸ್ ಟಿಗಳಿಗೆ ನಮ್ಮ ಇನ್ಕಮ್ ಲಿಮಿಟ್ಟು ಇದು ಬಹಳ ಇಂಪಾರ್ಟೆಂಟ್. ಫಸ್ಟ್ ಟೈಮ್ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಎಸ್ ಸಿ ವಿದ್ಯಾರ್ಥಿಗಳಿಗೆ, ಎಸ್ ಟಿ ವಿದ್ಯಾರ್ಥಿಗಳಿಗೆ ಇನ್ಕಮ್ ಲಿಮಿಟ್ ಎರಡೂವರೆ ಲಕ್ಷ. ಅದೇ ಸ್ಕಾಲರ್ಶಿಪ್ ಕೊಡಲಿಕ್ಕೆ ಇನ್ಕಮ್ ಲಿಮಿಟ್ ಎಸ್ ಸಿ ಮತ್ತು ಎಸ್ ಟಿಗೆ. ಹಾಗೆ ಒ ಬಿ ಸಿಗಳಿಗೆ ಅವ್ರಿಗೂ ಎರಡೂವರೆ ಲಿಮಿಟ್, ಎರಡೂವರೆ ಲಕ್ಷ ಲಿಮಿಟ್. ಯಾರಿಗೆ? ಕೆಟಗರಿ ಒನ್ ಅವರಿಗೆ ಎರಡೂವರೆ ಲಕ್ಷ. ಆದರೆ ತ್ರೀ ಎಗೆ, ತ್ರೀ ಬಿಗೆ ಆ್ಯಂಡ್ ಟೂ ಬಿಗೆ, ತ್ರೀ ಎ ಆ್ಯಂಡ್ ತ್ರೀ ಬಿಗೆ ಒನ್ ಲ್ಯಾಕ್. ನೋಡಿ ಎಷ್ಟು ಮಜಾ ಇದೆ. ತ್ರೀ ಎಗೆ ತ್ರೀ ಬಿಗೆ ಒಂದು ಲಕ್ಷ ಇನ್ಕಮ್ ಲಿಮಿಟ್. ಯಾರು ಮೈನಾರಿಟೀಸ್ ಇದ್ದಾರೆ ಅವರಿಗೆ ಟೂ ಲ್ಯಾಕ್ಸು ಇನ್ಕಮ್ ಲಿಮಿಟು. ಅರೆ, S C S T income ಮೇಲೆ ಆಧಾರ ಅಲ್ಲ, ಸ್ಟಿಗ್ಮಾ ಮೇಲೆ ಇವತ್ತು ಎಸ್ ಸಿ ಮಾಡಿರೋದು ಯಾರು? ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಯಾರು ಸೋಷಿಯಲಿ ಅಂಡ್ ಎಜುಕೇಶನಲಿ ಬ್ಯಾಕ್ವರ್ಡ್ ಇದ್ದು ಅನ್ಟಚಬಲ್ ಅನ್ಟಚಬಲ್ ಇದ್ದರೆ ಅವರನ್ನ ಎಸ್ ಸಿ ಮಾಡಬೇಕು ಅಂತೇಳಿ ಸಂವಿಧಾನದ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಅಲ್ಲಿದೆ. ಅವನು ನೂರು ಕೋಟಿ ಇದ್ರೂ ಸಹ ಅವನು ಅನ್ಟಚಬಲ್.
ಹಾಗೆ ಆರ್ಟಿಕಲ್ ತ್ರೀ ಫಾರ್ಟಿ ಟೂನಲ್ಲಿ ಅದಕ್ಕೆ ಅಂಬೇಡ್ಕರ್ ಇನ್ಕಮ್ ಲಿಮಿಟನ್ನು ಇಡಲಿಲ್ಲ. ಆರ್ಟಿಕಲ್ ತ್ರೀ ಫಾರ್ಟಿ ಟೂನಲ್ಲಿ ಯಾರು ಸೋಷಿಯಲಿ ಅಂಡ್ ಎಜುಕೇಷನಲಿ ಬ್ಯಾಕ್ವರ್ಡ್ ಇದ್ದಾರೆ ವಿತ್ ಟ್ರೈಬಲ್ ಕ್ಯಾರೆಕ್ಟರಿಸ್ಟಿಕ್ಸು, ಗುಡ್ಡಗಾಡು ಪ್ರವೃತ್ತಿ ಯಾರಿದ್ದಾರೆ ಅವರನ್ನು ಎಸ್ ಟಿ ಮಾಡಬೇಕು ಅಂತೇಳಿ ಈ ಸ್ಟಿಗ್ಮಾ ಆಧಾರದ ಮೇಲೆ ಈ ಎರಡು ವರ್ಗಗಳನ್ನು ಸೃಷ್ಟಿ ಮಾಡಿದ್ದಾರೆ, not on the basis of economic limit. ಈಗ ಮೊನ್ನೆ ಏನು ಸನ್ಮಾನ್ಯ ಮೋದಿಯವರು, ನಾನು ಪಾರ್ಲಿಮೆಂಟಲ್ಲಿ ಇದ್ದಾಗ ಆ ಬಿಲ್ ಮೇಲೆ ನಾನೇ ಮಾತನಾಡಿದ್ದೆ, economically weaker section, you know their income limit, ಅವರಿಗೆ ಎಂಟೂವರೆ ಲಕ್ಷ. ಸೀದಾ ಐರನಿ. ಯಾರು ರಜಪುಟ್ಸಿದ್ದಾರೆ, ಯಾರು ಭೂಮಿಯಾರ್ಸಿದ್ದಾರೆ, ಯಾರು ಕಾಯಸ್ಥಾಸಿದ್ದಾರೆ, ಯಾರು ಬ್ರಾಹ್ಮಣರಿದ್ದಾರೆ, ಅವರ ಮಕ್ಕಳು ಶಾಲೆನಲ್ಲಿ ಫೀಸ್ ಕನ್ಸೆಷನ್ ತೆಗೆದುಕೋಬೇಕಾದ್ರೆ ಅಥವಾ ಸ್ಕಾಲರ್ಶಿಪ್ ತೆಗೆದುಕೋಬೇಕಾದ್ರೆ ಅವರ ಪೇರೆಂಟ್ಸ್ನ ಇನ್ಕಮ್ ಲಿಮಿಟು ಎಂಟೂವರೆ ಲಕ್ಷ. ಆದರೆ ಅದೇ ಎಸ್ ಸಿ ಅದೇ ಎಸ್ ಟಿ ಹುಡುಗನ ಸ್ಕಾಲರ್ಶಿಪ್ಪು ತೆಗೆದುಕೋಬೇಕಾದ್ರೆ ಅಥವಾ ರಿಯಂಬರ್ಸ್ಮೆಂಟ್ ಆಗಬೇಕಾದ್ರೆ ಫೀ ಅದಕ್ಕೆ ಎರಡೂವರೆ ಲಕ್ಷ. ಸೀದಾ ಐರನಿ. ಅರೆ, ಹಾಗಾಗಿ ನಾನು ಅತ್ಯಂತ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ದಯಮಾಡಿ ಈ ಅನಾಮಲೀಸನ್ನ ಸೆಟ್ರೈಟ್ ಮಾಡುವಂಥ ಜವಾಬ್ದಾರಿ ರಾಜ್ಯ ಸರ್ಕಾರದ ಮೇಲೂ ಇದೆ, ಕೇಂದ್ರ ಸರ್ಕಾರದ ಮೇಲೂ ಇದೆ. ಈ ವಿಚಾರಗಳನ್ನು ನಾನು ನಿಮ್ಮ ಮೂಲಕ ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ಎಸ್ ಸಿಗಳು ಮೂವತ್ತಾರು ಜನ ಅಸೆಂಬ್ಲಿನಲ್ಲಿದ್ದೀರಿ, ಎಂ ಪಿಗಳಿದ್ದೀರಿ, ಹದಿನೆಂಟು ಜನ ಎಂ ಎಲ್ ಎಗಳು ಎಸ್ ಟಿನಲ್ಲಿದ್ದೀರಿ, ಮೂರು ಜನ ಎಂ ಎಲ್ ಸಿಗಳಿದ್ದೀರಿ, ಮೂರು ಜನ ಎಂ ಪಿಗಳಿದ್ದೀರಿ. ಸ್ವಾಮಿ, ನಿಮ್ಮ ಕೈ ಮುಗಿತೇನ್ರಿ. ನೀವು ಈ ಜಾತಿಯಿಂದ ಬಂದಿದ್ದೀರಿ ಅನ್ನೋದಕ್ಕೋಸ್ಕರ ನಿಮ್ಮ ಟಿಕೆಟು ಮತ್ತೆ ನಿಮ್ಮ ಎಂ ಎಲ್ ಎಗಳು, ಎಂ ಪಿಗಳು, ಎಂ ಎಲ್ ಸಿಗಳು ಆಗಿರೋದು. ಏನ್ ನಿಮ್ಮ ಮುಖ ನೋಡಿ ನಿಮ್ಮ ಇದಲ್ಲ, ಪಕ್ಷ ಮತ್ತು ಇದು. ಅರೆ, ಅಲ್ಲಿ ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಅವ್ಯವಹಾರ ಆದರೂ ಯಾರೋ ಭ್ರಷ್ಟಾಚಾರ ಆದರೂ ಯಾರೋ ಮಾತಾಡೋದಿಲ್ಲ. ಏನಾಗಿದೆಯಪ್ಪ ನಿಮಗೆ?
ಇಲ್ಲಿ ಏಳು ಪರ್ಸೆಂಟ್ ಎಸ್ ಟಿ ರಿಸರ್ವೇಶನ್ ಮೂರು ಪರ್ಸೆಂಟ್ಗಿದ್ರು ಮಾತಾಡೋದಿಲ್ಲ. ಅಲ್ಲಿ ಹದಿನೇಳು ಪರ್ಸೆಂಟ್ ಇದ್ದಿದ್ದನ್ನ ಹದಿನೈದಕ್ಕೆ ಬಂದರೆ ಎಸ್ ಸಿ ಜನಾಂಗದ ನಾಯಕರುಗಳು ಮಾತನಾಡೋದಿಲ್ಲ. ದಯಮಾಡಿ ನಿಮ್ಮಲ್ಲಿ ಅತ್ಯಂತ ವಿನಮ್ರವಾಗಿ ವಿನಂತಿ ಮಾಡ್ತೇನೆ, ಇದೊಂದು ಸಮಾಜದ ಇಶ್ಯೂ, ನಮ್ಮ ಬದುಕಿನ ವಿಚಾರ ಇದು, ಮುಂದಿನ ಪೀಳಿಗೆಯ ಬದುಕಿನ ವಿಚಾರ ಇದು. ದಯಮಾಡಿ ಇಬ್ಬರಿಗೂ ಸಹ ಹೇಳಲಿಕ್ಕೆ ಬಯಸ್ತೇನೆ, ಮೂರು ಜನಕ್ಕೂ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರದಲ್ಲಿ ಭಾಗಿಯಾಗಿರುವಂಥ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರಿಗೆ ಮೂರು ಜನಕ್ಕೂ ಹೇಳ್ತೇನೆ, ದಯಮಾಡಿ ನಮ್ಮ ಬದುಕಿನ ಜೊತೆಯಲ್ಲಿ ಚೆಲ್ಲಾಟ ಆಡಕ್ಕೆ ಹೋಗ್ಬೇಡಿ. ಕೂಡಲೇ ಇವತ್ತು ನಮಗೆ ಆಗಿರುವಂಥ ಅನ್ಯಾಯಗಳನ್ನು ಏನಿದೆ, ಮಿಸ್ಟರ್ ಕುಮಾರಸ್ವಾಮಿ ಅವರೇ, ಮಿಸ್ಟರ್ ಜೋಶಿ ಅವರೇ, ಕೂಡಲೇ ಸಂವಿಧಾನದ ಆರ್ಟಿಕಲ್ I mean schedule ನೈನ್ಗೆ ಏನು ಈ ಕಾನೂನನ್ನು ಜ ತನ್ನಿ. ಹಾಗೆಯೇ ಆರ್ಟಿಕಲ್ ಫಿಫ್ಟೀನ್ ಅಂಡ್ ಸಿಕ್ಸ್ಟೀನ್ಗೆ ಅಮೆಂಡ್ಮೆಂಟ್ ತಂದು ಈ ವರ್ಗದ ಜನರ ಹಿತ ಕಾಪಾಡಿ, ಈ ಜನರನ್ನ ಸಮಾಜದ ಮುಖ್ಯವಾಹಿನಿಗೆ ಅಟ್ಲೀಸ್ಟ್ ಬರುವ ದಿನಮಾನಗಳಲ್ಲಾದರೂ ಈ ಸಮಾಜ ಮುಖ್ಯವಾಹಿನಿಗೆ ಬರುವಂಥ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಅತ್ಯಂತ ಆಗ್ರಹಪೂರ್ವಕವಾಗಿ ಎಸ್ ಟಿ ಮತ್ತು ಎಸ್ ಸಿ ಎಸ್ ಸಿಗಳು, ಯಾಕಂದರೆ ಅವ್ರಿಗೆ ಎರಡು ಪರ್ಸೆಂಟ್ ಕಡಿಮೆ ಆಗಿರೋದು, ಇನ್ನು ಹದಿನೈದು ಪರ್ಸೆಂಟ್ ಇದೆ. ಹಾಗಾಗಿ ಇನ್ನೂ ಒಂದು ಸ್ವಲ್ಪ ಅವರು ಆದರೂ ಅವರಲ್ಲಿ ವಿನಂತಿ ಮಾಡ್ತೇನೆ, ಯಾಕಂದರೆ ನಮಗೆ ಅರ್ಧಕ್ಕಿಂತ ಜಾಸ್ತಿ ಕಡಿಮೆ ಆಗಿದೆ, ಏ ನಾಲ್ಕು ಪರ್ಸೆಂಟ್ ಕಡಿಮೆ, ನಾವು ಮೂರರಲ್ಲಿ ಒದ್ದಾಟ. ಹಾಗಾಗಿ ವಿನಂತಿ ಮಾಡ್ತೇನೆ, ರಾಜ್ಯ ಸರ್ಕಾರವನ್ನ ಕೇಂದ್ರ ಸರ್ಕಾರವನ್ನ ಕೂಡಲೇ ಗಮನ ಹರಿಸಿ ಪರಿಹಾರ ಮಾಡಬೇಕು. ಮತ್ತೆ ಸುಳ್ಳು ಸರ್ಟಿಫಿಕೇಟ್ ತೆಗೆದುಕೊಳ್ಳುವಂಥವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನ ಯುದ್ಧದೋಪಾದಿಯಲ್ಲಿ ಅವರ ಮೇಲೆ ತೆಗೆದುಕೊಳ್ಳುವಂಥ ಕೆಲಸ ಮಾಡಬೇಕು. ಇಲ್ಲ ಅಂತಾರೆ ಅನಿವಾರ್ಯವಾಗಿ ಈ ಸಮಾಜದ ಒಬ್ಬ ಮಗನಾಗಿ ನಾವೆಲ್ಲರೂ ಸಹ ಈ ಸಮಾಜದ ಭಾಗವಾಗಿ ನಮ್ಮ ಹಕ್ಕುಗಳ ರಕ್ಷಣೆಗಾಗಿ ಹೋರಾಟದ ಹಾದಿಯನ್ನು ಹಿಡಿಯಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಇಬ್ಬರಿಗೂ ಸಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.